ಸ್ವರ್ಗದೂರುಡು ಮೆರೆಗೆ ವಿಶ್ವಿನಿ ಪೆರ್ಗದಲ್ಚಿನ ಉಡಿಗೆರೆಲು ನನಯ. ಆ ಆ ಆ ಆ ಆ ಸ್ವರ್ಗ
ಪಾನಜ ಸ್ವರ್ಗ ಮಿತ್ತ ಸ್ವರ್ಗ ಅತ್ತವು.
ಸ್ವರ್ಗದೋರುಡು ಮೆರೆಗೆ ವಿಶ್ವೇನೆ ಪೆರ್ಗದಲ್ಚಿನ ಉಡಿಗೆರೆಲು ನನ, ಪೆರ್ಗದಲ್ಚಿನ ಉಡಿಗೆರೆಲು ನನ. ತಿರ್ಗುವೇನೆ ಕರೆ ಬರಿತ ಊರುದ ಮಲ್ದೆ ಮರ್ಲದುಲ, ತಿರ್ಗುವೆನೆ ಕರೆ ಬರಿತ ಊರುದ ಮಲ್ದೆ ಮರ್ತಲಾದ. ಸ್ವರ್ಗ ದೂರುಡು ಮೆರೆಗೆ ವಿಶ್ವನೆ ಬೆರ್ಗದಲ್ಚಿನ ಉಡುಗಿರೆಲು ನನ. ತಿರ್ಗುವೆನೆ ಕರೆ ಬರಿತ ಊರುದ ಮಲ್ದೆ ಮರ್ಲದುಲ ವಿಶ್ವೇ. ಆ ಆ
ನಮಸ್ಕಾರ ಬೇರೆ.
ನಮಸ್ಕಾರ.
ನಮಸ್ತೆ ಇಂಚಲ್ಲಾರೆ
ಹ್ಮ್ ಸಾರಲ್ಲ ಈತನೇಟ ಇಜ್ಜದ
ಜನ ಗೊತ್ತಂಡೆ ಸ್ವರ್ಗ ಹೊತ್ತುಂಡೇರೆ ಸ್ವರ್ಗ
ಸ್ವರ್ಗ ದಾನಿ ಗೊತ್ತಿಜ್ಜ ದೇವಲೋಕ
ಓ ಸ್ವರ್ಗ ದೇವಲೋಕ ದೇವೇಂದ್ರನ ಸ್ವರ್ಗತ್ತಿ ಸ್ವರ್ಗ ಪಾನಾಜೆ ಸ್ವರ್ಗ ಪಾನಾಜೆ ಪೆರ್ಲಾರ್ ದುಂಬು ಗೊತ್ತು ಜಾ ಸ್ವರ್ಗ ಆ ಸುಳ್ಯ ಹೋದವು ಯಾನು ಬಿಡ್ದು ಊರು ಬಿಡ್ತೆ ಬುಕ್ಕ ಅಂದ ಅಂಚ ಅವು ಅವು ಎಂಕ್ ಬೇಜಾರನ್ ಬೇರೆ ಉದಾರು ವಿಶ್ವನಾಥ ಏನು ಆ ಏನೊಂಚೂರು ವಹಿವಾಟು ದನ್ನಾರ ಮಾಡಿ ಅಪ್ಪಗ ಕೆಲವು ಮತ ಬತ್ತಕ್ಕೆ ವಿಶ್ವ ಅಲ್ಲೇ ವಿಶ್ವ ವಿಶ್ವನಾಥ ಅನ್ಬಿಜಾರು ವಿಶ್ವ ಅನ್ಬಿಡತಿ ಅವು ಎಂಚ ಗೊತ್ತರೆ ಪುದಾರ್ನ ಮತ ಎಲ್ಲಿ ಅನ್ಪುಂಡು ಅವು ಉದ್ದಾಪುಂಡತೆ ಅವು ಇತ್ತೊಂಜಿ ರೋಹಿತ್ ಅಂತ ಪುದಾರ್ ರೋಹಿ ಒಂದು ರೋಹಿ ಒಳ್ಳೆ ರೋಹಿ ಅಂಚ ಇಂಜಿ ಧೀರಾಜನ್ ಪುದಾರ್ ಧೀರು ಧೀರೊಳ್ಳೆ ಧೀರೊಳ್ಳೆ ಅಂಚ ಬೊಕ್ಕ ಧೀರೊಳ್ಳೆ ಧೀರೊಳ್ಳೆ ಬೀಸಕೆಂಡ ತೀರ್ಬೊಳ್ಳೆ ಅಲ್ಲ ಕಮ್ ಧೀರೊಳ್ಳೆ ಧೀರೊಳ್ಳೆ ತೀರ್ಬೊಳ್ಳೆ ತಾವು ವಿಷಯ ಬೇರೆ ಅವು ಅಂತ ಅಂಚತ್ತೆ ಅವು ಎಂಚ ಗೊತ್ತದೆ ಕೆಲವು ಅಂದಾಯ್ ನಾವು ಯಾನ್ ಪನ್ಪೆ ಕೆಲವು ಪನ್ಪು ಜರತೆ ಕೆಲವು ಚಂದ್ರಶೇಖರ್ ಬುದರ್ ಚಂದ್ರು ಚಂದ್ರೊಳ್ಳೆ ಅಂತ ಚಂದು ಚಂದು ಚಂದ್ರು ಅಂಚ ಆಪುಂಡು ಅಂಚ ಎನ್ನ ಪುದರ್ ಎಂಚ ಗೊತ್ತುಂಡಿ ವಿಶ್ವನಾಥಿ ಇಶ್ವೆ ಅನ್ಬಣ ಇಶ್ವೆ
ಹೋಗೋ ಹಾ ಆ ಸುಳ್ಳಿ ಹೋದವು. ಹಾ ಪಂಡ ವಿಶ್ವನಾಥಿ ಹಾ ಹಾ ಇಸೆ ಎಲ್ಲಿ ಅಂದ ಅಂದ ಹಾ ಹಾ ತೀರು ನಿಕ್ಕೆ ತೀರು ಪೋಡ ಹಾ ಆತ ಅಂದ ಹಾ ಹಾ ಹ್ಮ್ ಹಾ ವಿಶ್ವನಾಥಿ ಆ ಇಸೆ ಬಂಡೆ ಈ ದಿನ ನಾತ ಬಂತು.
ಹಾ ನಾತ ಅಂತೀರಿ ಅವು ಬುಕ್ಕದೇನು ಬಂದ್ಬಿಡು ನನ್ನ ನಾತ ಅಂತೀರಿ ಅಂದ್ ಅಂಚ ಅವು ವಿಶ್ವಲ್ಲಿ ವಿಶ್ವ ಸ್ವರ್ಗೋಡುಲ್ಲಿ ವಿಶ್ವಲ್ಲಿ ವಿಶ್ವ ಸ್ವರ್ಗೋಡುಲ್ಲಿ ಸ್ವರ್ಗಸ್ಥರಾದರು.
ಅದ. ಹಾ ಓ ಇಸುಲಿ ಸ್ವರ್ಗಡುಲ್ಲಿ ಸ್ವರ್ಗಸ್ಥರಾದರು.
ಆ ಐಕ ಐಕ ಅಪಪ್ರಚಾರ ನಂಚದೇನು ಸ್ವರ್ಗವನ್ನು ಬುಡಿಯೆ ಇತ್ತೆ ಬೇತೆ ನಮ್ಮ ಇಂಚ ಬತ್ತು ಬುಕ್ಕಂಜಿನ ಗೊತ್ತು ನಮ್ಮ ವ್ಯವಹಾರ ಮಾತಂಚ ಪೇಂಟೆದಂಚ ಹೆಚ್ಚಾನಗ ಪೇಂಟೆದಂಚ ಬತ್ತದ ಕುಳ್ಳು.
ಹಾ ಹಾ
ಆ ಅಂಚ ಅಂಚ ಬೇರೆ ಆ ದುಂಬು ಎಲ್ಲಿ ಎಪ್ಪನಾಗ ಮಸ್ತ್ ಎಲ್ಲಿ ಎತ್ತೆ ಅಂಚ ಅಪ್ಪಗೊಂಡತೆ
ಹಾ ಓ ಹಾ ಇಜ್ಜಿ ಎಂಕ್ಲ ಮಾತ ಪುಟ್ಟನಗನೆ ಮಲ್ಲ ಇತ್ತ ಬುಕ್ಕದ ಆಯ್ತ ಮಾರ್ಯ.
ಅಂದ ಯಾನ್ ಪಣೊಂದು ಪೋನಾಗ ಈರ್ ಕೇಣೊಂ ಪೋಡು ಈರ್ ಇಡೇಟ ಒಂಚ ಪಾತೇರ್ ನಾವು ಎಂಕ್ ತಪ್ಪುಜ ಬುಕ್ಕ ಆ ಅಂಚ ಎಲ್ಲೆಪ್ಪನಂಡ ಎಲ್ಲಿ ಎತ್ತೆ ಅಂದ ವೈಟ್ ಎಲ್ಲಿ ಎತ್ತೆ ಜೂವೋಡು ಎಲ್ಲಿ ಎತ್ತೆ ಅಂದ ಅತ್ತು ವ್ಯವಹಾರಿಕವಾದ ನಾಳೆ ಜನತ ಎದುರು ಮತ್ತ ಬಜ್ಜಿ ಎಲ್ಲಿ ದಾಲಜ್ಜಿ.
ಹಾ ಆತ ನಿಕ್ಕು ಅವಲ ಬುಕ ದಾಲಜ್ಜಿ ಬುದ್ಧಿ ಸಂತನ ಜನ.
ಆ ಅಂಚ ಒಂಜಿ ಅಂಗಡಿ ಮಲ್ಪುಗಂದ್ ಲೆಕ್ಕ ಆಡಿಯ ಅಂಗಡಿ ಮಲ್ಪೇರೆ ಅಂತ ಪೋಯೆ.
ಹಾ ಸರಿ.
ಅಂಗಡಿ ಮಲ್ಪೇರೆ ಅಂತ ಪೋದನಗ ಅವು ಸರಿಗಟ್ಟ ಆಯ್ಜಿ ತೋಜಿಜಿ ಬೇರೆ ಪೋಯನಾ ಪೋದಾದು ಇಂಚ ಪೋನಾಗ ಒಂಜಿ ಬೇರೆ ನಾಡಿ ಬಲಿಮೆದಾರ ನಾಡಿ ಪೋಯೆ.
ಹಾ ಹ್ಮ್ ಹಾ
ಎಂಕ್ ಎಡ್ಡೆ ದಿನ ಪೊಂಡು ಅಂಗಡಿ ಒಂಜಿ ಮಲ್ಪೇರೆ ಒಂಜಿ ಒಕ್ಕೆಲ್ ಮಲ್ಪೇರೆ ಪೋದನಗ ಆ ಜನ ಅಂಚ ನಾಳೆ ಮರುವಾಯಿ ತಿರ್ಗಾಂಡು ತಿರ್ಗ ಒಂದು ಮರುವಾಯ್ದ ಪಲಯವು ಕವಡೆ.
ಹಾ ಮರುವೈ ಕವಡೆ ಆತ.
ಹಾ ಅಂಚ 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 ತಿರ್ಗಾದು ಪುಟ್ಟದಾಗ ಇವನ್ ಪೇರೆ ಇಂಚ ತಿರ್ಗಾದ್ ಬಂಡೇರೆ ನಿಕ್ ಎಡ್ಡೆ ದಿನ ಉಂಡುಂಬ್ಯಾ ಆಂಡ ಒಂಜಿ ಚೂರು ಶನಿಗ್ರಾಚಾರ ಉಂಡು ಈ ಒಂಜಿ ಪೂಜೆ ಅಲ್ಪ ಉಂದು ಮಂಟ ಪೂಜೆ ಮತ ಏತಾವ ಅನ್ನರೆ ದಿಂಜ ದಾಲಜ್ಜಿ ಮಾರೆ ಒಂಜಿ ಪದಿನೈದು ಸಾವಿರ ಪೂಜೆ ಅಲ್ಪುಗ ಎಂಡ ಪದಿನೈದು ಸಾವಿರ ಉಂಡು ಪದಿನೈದು ಸಾವಿರ ಎತ್ತನೆ ಗುಡಿ ಅಂಗಡಿ ಮಲ್ಪೇರೆ ದೊಡ್ಡ ಬೇನ ಅಂಚ ಮಂಡೆ ಎಂಡ ಇದ್ದಿ ಪದಿನೈದು ಸಾವಿರ ಮತ್ತೆ ಪದಿನೈದು ಸಾವಿರ ಇದ್ದಿನ ಒಂಚೂರು ಕಮ್ಮಿ ಅಲ್ಪುಗ ಒಂಜಿ ಪತ್ತು ಸಾವಿರ ಮಲ್ಪುಗ ಅಂಬಿ ಅಂದ್ ಮಂಡೆ
ಆ ಹಾ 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 ಆತಿ ಆತ ಅಂದಪ್ಪ. ಹ್ಮ್ ಓ ವ್ಯವಸ್ಥೆ ಉಂಟು. ಹಾ
ಪತ್ತು ಸಾವಿರ ಎಲ್ಲ ಇಜ್ಜತ್ತ ಅನ್ನೆರೆ ಅಂಡೆ ಅದಕ್ಕೆ ಪತ್ತು ಸಾವಿರ ಎಲ್ಲ ಇದ್ಯಾ ಮಲ್ಲೆದ್ದಿ ತೊಂದರೆ ಇಜ್ಜಿ ಒಂಬತ್ತು ಸಾವಿರ ಮಲ್ಪುಗ ಅಂಡೇರು.
ದಾಲಜ್ಜಿ ಅಂದಪ್ಪ. ಹ್ಮ್ ಹಾ
ಅಂಚ ಜತ್ತು ಜತ್ತು ಜತ್ತದ ಎನ್ಮಣು ತಯ್ಯೋಗು ಜತ್ತನು ಬೇರೆ ಹಾ ಮಲ್ಪುಗ ಯಾನ್ ಮಂಡೆ ಎಂಡ ಎಣ್ಮಣು ತಯ್ಯೋಲ ಇಜ್ಜತ್ತ ಅನ್ನೆರೆ ಮಲ್ಲೆಜ್ಜಿ ಸೈತೆ ಬಾಡು ಸಾಮಾಗಿರಿಲು ಮಾತ ಯಾನೇ ಕೊಂಡ್ರು ಬೆಂಬ್ಯ ಈ ಒಂಜಿ ಎಡ್ಡೆ ಅವಡಿ ಎನ್ನ ಕಣ್ಣೆದುರುದ ಬಾಲೆ ಈ ಒಂಜಿ ಐನೂದು ಕೊರು ಬುಕ್ಕ ತುಕ ಬುಕ್ಕ ಇಂಚಿನ ಎಡ್ಡೆ ಆಯ್ ಬುಕ್ಕ ಈ ಕೊರ್ಲ ಎಂಡ ಎಂಡ ಐನೂದುಲ ಇಜ್ಜತ್ತ ಅನ್ನೆರೆ ಪಂಡುನ ಒಂಜಿ ಗೊತ್ತುಂಡು ಬೇರೆ ಮಾಟ ಅನ್ಪುಣ್ಣ ಆ ಮರ್ವಾಯಿನ ಹಂಚಿದಕ್ಕೇರು ಮನೇನು ಬೇರೊಂದು ಬಲ್ತೊಂಬತ್ತನತ ನಿನ್ನ ಕೈಟ ಐನೂದುಲ ದಿನ ಸನಿ ಅನ್ಲ ನಿಕ್ಕದ ಆಯ್ತ ಅನ್ಪಿ ಮಾರೆ ಆಯ್ತ ಅನ್ಪಿ ಅತ್ತ ಈ ಬುಕ್ಕ ಈ ಸೋತು ಬರ್ಬತ್ತ ಆತ ನನ್ನ ಒಡೆ ಸೋಪು ನಡಪು ಮುಜಿಗಾಸ್ತೆ ಅಂಚ ಬುಕ್ಕ ಐದು ಬುಕ್ಕ ಬತ್ತೆ ಅಂಗಡಿ ಮತ್ತೆ ಬೊಡ್ಚಿಂದಾಂಡೆ ಅಂಗಡಿ ಬುಡಿಯೆ ಅಂಗಡಿ ವಿಷಯ ಬೊಡ್ಚಿ ಅಂಚ ಐದು ಬುಕ್ಕ ದಾದ ಅನ್ಪುನು ಏಪಲ ಉಂಡತಿ ಅಣ್ಣ ನರಮ್ಮ ನಮ್ಮ ಉಪಯೋಗ ಮಲ್ತೋನು ಒಯ್ನೆಲಾತೆ ಉಪಯೋಗ ಮಲ್ತೋನು ಬುಕ್ಕ ನಮ್ಮಕ್ಕಳಾದ ನಮ್ಮನ್ನು ಮಿತ್ತು ಬರಿಯರೆ ಬುಡ್ಪೇರಂದು ಕನೊಟ್ಲ ಎಣ್ಣಿಯರೆ ಬಳ್ಳಿ ಬೇರೆ ಜ ಅಬ್ಬೇ ತುಲೆ ಈರ್ ಎಡ್ಡೆ ಈರ್ನ ಎದುರುಡು ಬತ್ತದು ಉಂತು ನಕ್ಲು ನಕ್ಲು ಮಾತ ನಮ್ಮಕ್ಳು ಈರು ಸೋತುದು ಸುನ್ನಾಲೆಗೆ ಈರ್ನ ಪಿರೋಡ್ದು ನೆಲ್ ನೆರ್ಪುನಕ್ಲು ಪ್ರತಿ ಊರಿಲ್ಲ ನಮ್ಮ ಮಕ್ಳು ಅಂಚ ಆ ನಮ್ಮನ್ನು ಎಡ್ಡೆ ಮಲ್ಪೆರೆ ನಮ್ಮ ಮಕ್ಳು ಬರ್ಪುಜೀರು ನಮ್ಮ ಸೋತನದಕ್ಕ ಪಣಿಯರ ಏತ್ತಲ ಬರ್ಪೇರು ಅಂಚ ಅಂಚಾದೆ ಒಂದು ಈರೆಂಜಿ ಕತೆ ಗೊತ್ತಿನ ಪಣ್ಣೊಲಿತ್ತು ಪುರ್ಸೊತ್ತುಂಡತಿ.
ಹೆಚ್ಚಿನ ಮರೆ ವಾನವನ ಪೂಜೆ. ಹಾ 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 ಅಂದಪ್ಪ. ಹಾ ಹಾ ಮಾಟ ಅಂತಾರೆ ನಿಕ್. ಬುಕ ಹಾ ಆತ ವಿಷಯ ಆತ ಆತ. ಹ್ಮ್ ಹಾ ಆನೆ ಅನ್ಕೊಂಡು. ಓ ಎಂಚಿನ ಹ್ಮ್ ಬುಡುಪು ಹಾ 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 ಅಂದು ಹಾ ಅಂಚನೆ ಅವಡ. ಹ್ಮ್ ಹ್ಮ್ ಹಾ ಹಾ ಓ ಇತ್ತುಂಡು ಬನ್.
ಒಂಜಿ ನಾಯಿಲ ಒಂಜಿ ಕತ್ತೆಲ ಎತ್ತನಿಗೆ ಊರು.
ಹಾ ಹಾ
ಅಪಗ ನಾಯಿಲ ಕತ್ತೆಲ್ಲ ಒಂಜಿ ಅಲ್ಲೊಂಜಿ ಸಿಂಹಾಸನ ಊರದ ಪಟ್ಟ ಅಂಚ ಮುಕ್ಕಲ್ನೊಲ ಒಪ್ಪಂದಾನು ಮಾತ ಮುರ್ಗೋಳು ಮಾತ ಅಂತದ್ದು ಒಪ್ಪಂದಾನು.
ಹಾ ಹಾ ಹ್ಮ್
ಇತ್ತೆ ಕತ್ತೆ ಬಟ್ಟೊಡು ಕುಳ್ಳುಂಡ ಕತ್ತೆಲ್ನ ಸಂತಾನలని ಎಡ್ಡೆ ಆಲ್ಪುಣು, ನಾಯಿ ಬಟ್ಟೊಡು ಕುಳ್ಳುಂಡ ನಾಯಿದ ಸಂತಾನ ಎಡ್ಡೆ ಆಲ್ಪುಣು ಉದ್ಧಾರ ಆಲ್ಪುಣು.
ಹಾ ಹಾ ಅಂದಪ್ಪ.
ಅಂಚ ಅದು ಬಲಿಪೆರೆ ಬಾರಿ ದೂರ ಅಲ್ಪಡ್ದು ಬಲಿಪೆರೆ ಅಂಪ ನೆಟ್ಟಿಡ್ದು ಬಲಿಪೆರೆ ಬಲಿಪೆರೆ ಬಲಿತಂದು ಬೋದು ಏರು ಸುರೂಟ ಪಟ್ಟೊಡು ಕುಳ್ಳು ಬೇರೆ ಅಕ್ಕಲಿಗೆ ಅಧಿಕಾರ ಅಂತ.
ಹಾ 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 ಅಂದು
ನಾಯಿಗೆ ಬಾರಿ ಖುಷಿ ಅಂಡಿ ಕತ್ತೆಡ್ದು ಬೀಸಾಲಿ ಪೂಜಾ ಯಾನ್ ಎಲ್ಲೇ ಜುವತ್ತ ಇಡೆಟ್ ಎಡೆಟ್ ನೂರೊಂಬೋದು ಯಾನ ಪಟ್ಟೊಡು ಕುಳ್ಳು ನಿಗಂಟು ನಮ್ಮ ಮಕ್ಕಳಿನ ಮತ್ತೊಂಜಿ ಎಡ್ಡೆ ಅನ್ಪುಡು ಮತ್ತೆ ನಾಯಿ ನಿಗಂಟು ಮಲ್ತನು.
ಹ್ಮ್ ಹ್ಮ್
ಆಂಡ ಬಲಿಪೆರೆ ಸುರು ಬಲಿಪುನಗ ಕತ್ತೆ ಬಲಿತನ ನಾಯಿಲ ಬಲಿತ ನಾಯಿ ಬಲಿಪುನ ಈ ಬೀದಿ ನಾಯಿಲು ಸುಮಾರು ಪೂಜಾನ ಅಲ್ಪ ಅಲ್ಪ ಇಂದು ಮಾತ ಈ ನಾಯಿನ ತುಚ್ಚಿದು ಪತ್ತದು ರಂಬ ರೊಟ್ಟಿ ದುಂಬು ಪೋಯರ ಪೂಜೆ ಒಂಜಿ ದಿಕ್ಕಡ್ ತಪ್ಪ ದುಂಬುನ ಕೂಡ ನಾಲ್ ನಾಯಿಲು ಇಂಚನೆ ಮಾತ ಪಾತದು ತುಚ್ಚಿದ ಮಾತ ನಾಯಿ ಇಡೀ ನೆತ್ತೆರ ಹರಿಪೊಂದು ಆಂಡಲ ಬಲಿತಿಂದು ಬಲಿತೊಂಬೋದು ಪಟ್ಟದ ಕೈತಡಿ ಎತ್ತನಾಗ ಕತ್ತೆ ಕುಳ್ಳು ದಾತಂದು.
ಹಾ ಹಾ ಅಂದಂದು ಅಂದಪ್ಪ. ಹಾ ಹಾ
ಅಪ್ಪಗ ನಾಯಿ ಕುಲೋ ಒಂದು ಆಲೋಚನೆ ಮಲ್ತೀನಿ.
ಎಂಚ
ಅಪ್ಪಗ ನಮ್ಮಕ್ಳೇ ನಂಕು ವಿರೋಧ ಅತ್ತ ನಮ್ಮಕ್ಳು ಕಾರ್ಡ್ ಬತ್ತಿ ಏನನ್ನ ಈ ನಮೂನೆ ಒಯ್ತಿನೆಟತ್ತ ಯಾನಿನಿ ಸೋಪಿಯರ ಕಾರಣ ನಮ್ಮಕ್ಳು ಒಂತೆ ಎಂಕೊಂತೆ ಬೆಂಬಲ ಕೊಡ್ತೀವರ್ನ ಯಾನ್ ಅಲ್ಪ ಕುಳ್ಳುದ ಅಧಿಕಾರ ಬತ್ತದು ಯಾನ್ ನಮ್ಮಕ್ಳೇನೆ ಒಂಜಿ ಎಡ್ಡೆ ಮಲ್ತದ ಏನ.
ಆತ ಮುಖ ಹ್ಮ್ ಅಂದಪ್ಪ.
ಅಪ್ಪಗಂಡ ನಮ್ಮಕ್ಕಳನ್ನ ಸ್ಥಿತಿ ಅಂತ ಸರಿ ಆಲೋಚನೆ ಅಲ್ಪಲಿ ಯಾನ್ ಏರೆಗ್ ಪನ್ಪೆ ಅಂದು ನಮ್ಮಕ್ಕಳನ್ನ ಸ್ಥಿತಿ ಒಡೆ ಮುಟ್ಟ ಎತ್ತದನ್ನು ಗೊತ್ತುಂಡಿ ನಮ್ಮ ನಮ್ಮಕ್ಳೇನೆ ಹಾಳು ಮಲ್ಪೆರೆ ಸೋಪಾದು ಕಡೆ ಕನಗ ನಮನೇ ಹಾಲಾಪುನು ಅಕ್ಲ ಅಂಚತ್ತು ಏರು ಕತ್ತೆನಕ್ಲು ಅಕ್ಕಲು ಕುಳ್ಳುದು ಅಕ್ಕಲು ಅಕ್ಕಲ್ ನಕ್ಲೇನೆ ಎಡ್ಡೆ ಅಲ್ಪುನು ಬುಕ್ಕ ಕುಳ್ಳು ಒಂದು ಬಾಕುಳು ಅಲ್ಪ ಅಂಚ ಮಲ್ತೆ ಎಂಚ ಮಲ್ತೆ ಅಂತೆ ಅಂಚ ಬನ್ನೆಕ್ಲ ಕೆಲವು ಕತ್ತೆ ಬಾತೆರ್ರೆ ಪವು ಮಲ್ಲ ವಿಷಯ ಬಿಡ್ತೆ ಆಂಡ ಆಂಡ ಅಂಚ ಯಾನ ನನ್ನತ್ತೆ ನಮ್ಮ ಮಕ್ಳು ಏರ್ಲ ನಮ್ಮನ್ನು ಉದ್ಧಾರ ಅಲ್ಪುಜೇರು ಆಂಡ ನಮನೆ ಉದ್ಧಾರ ಅವನು ಸರಿ ನಕ್ಲು ದಾನೆ ಬಂಡ್ಯಾರು ಅವರಿವರು ಬಾಂಧವರು ಇಷ್ಟರಿಹರಂತೆ ಆರಿದ್ದರೆ ನಿನ್ನ ತಲೆಗೆನ್ನ ಕೈಯು ನಮ್ಮ ಮಂಡೆಗೆ ನಮ್ಮ ಕೈಯೇ ಅನ್ನ ಏರ್ಲ ಬರ್ಪುಜೇರು ಅಂಚಾದು ಯಾನೊಂಜಿ ಎನ್ನ ಬುದ್ಧಿನೊಂಜಿ ಚೂರು ಉಪಯೋಗ ಮಲ್ಪುಗ ಅಂತ ನಿಗಂಟ್ ಮಲ್ತ ಮಾರ್ಗದ ಬೇಲೆಗೆ ಸೇರ್ಲೆಕ್ಕ ತೋಜುನ ಓ ಮಾರ್ಗದ ಓ ಈರಿ ಅಂಗಿ ತುದ್ದು ಅನ್ಪುಣ್ಣ
ಹಾ ಏರಿ ಓಡೆ ಮುಟ್ಟೈತು. ಹಾ ಅಂದಪ್ಪ. ಹ್ಮ್ ಅಂದ ಅಂದಪ್ಪ ಅಂದಪ್ಪ. ಹಾ ಹಾ ಅಂದು ಆತ ದಾನೆ ಬಂಡೇರು. ಹಾ ಓ ಅಂದಪ್ಪ. ಹಾ ಇತ್ತೆ ಮಲ್ತದು ಮಾರ್ಗದ ವೇಲೆಗೆ ಸೇರಿಯ ಬುಕ ಒಯ್ಟೆ ಒಯ್ಟೆ ಬೋಡಲ್ಲ ಬೋಲ ಕಲ್ಲರ್ ಕಡೆ ಮಿನಿ ಬೋಡ್ಚಿತ್ತೆ ಪೆಟ್ಟೆ ಬಾಡುವೇರು
ದಾಯ್ತೇಕ್ ಪೆಟ್ಟು ಬಾಡ್ನತ್ತು ಮಾರ್ಗದ ಬೇಲೆ ದಯಿಂದ ಇಂದು ಮಾರ್ಗದ ಬೇಲೆ ದಾಖಲೆ ತಪ್ಪು ಕಂಡೊಂದು ಬೈದಿನ ಬೊಕ ಅಂದು ಮಾರ್ಗದ ಬೇಲೆ ಸೇರ್ದು ಬಾಡೊಂದು ನತ್ತು ಏಮಂಡ ಹೆಚ್ಚಾದ ರಾತ್ರಿ ಮತ್ತೆ ತಿರ್ಗುಯತಿ ಒಂಜಿ ಒಲ್ಲ ಮುಗಿತ್ತದು ಪೋಣಗೇರ್ಲ ಗಾಡಿ ದಕ್ಲ ಅಡಿಕ್ವಾಡಂ ಪೋಯರಲ್ಲ ತೈಕ್ ಒಂದು ಜಿಗ್ಗ ತೋಜುನತಿ ಬೊಲ್ಪ ಪೂರ್ಣಕ ಜಿಗ್ಗ.
ಅಂದು ಹಾ ಆತ ಹಾ ಆತ ಆತ
ಹಾ ಅಂಚ ಈರೇಗ್ಲ ಬೋಟ ನಂಚು ಕೊರ್ಪೆ
ಏಕ್ ಬೋಡ್ಚಿ ಗೊತ್ತಾಯ್ತು.
ಅಂಚ ಬೇರೆ ಇರ್ ಪೊಸತ್ತೆತ್ತಾರ.
ಹ್ಮ್ ಸರಿ.
ಅಂಚ ಅಂಚ ಇತ್ತೆ ಎನ್ನ ಪೊಸತ್ತು ವ್ಯವಹಾರ.
ಅದಾ.
ಹಾ ಹಾ.
ಆಯ್ತಾವು.
ಎನ್ನ ಹೊತ್ತಲ್ಲಿ ಒಂಜಿ ಸಾವಿರ ಕಟ್ಟಿಯಾರೆ ತಿಂಗಳು.
ಹಾ.
ತಿಂಗಳ್ಗು ಒಂಜಿ ಸಾವಿರ ದುಡ್ಡು ಕಟ್ಟು.
ಸರಿ.
ತಿಂಗಳ್ಗು ಒಂಜಿ ಸಾವಿರ ಒರಿ ಕಟ್ಟಿಯೇನ.
ಹಾ.
ಆಯಾಗ ಬುಕ್ಕ ಪದ್ರಾಡು ಪುದರುಂಡು ನಮ್ಮೇಟು.
ಹಾ.
ಫಲಿತಾಂಶ ತಿಂಗಳ ಒರ್ಂಬ ಒರ್ಂಬನೇ ತಾರೀಕು ದಾನಿ ಎಂಕಲ್ ನಂಜಿ ಫಲಿತಾಂಶ ಪ್ರಕಟ ಆಪುಂಡು.
ಹಾ.
ಹಾ ಅಂಚ.
ಅದೃಷ್ಟ ಚೀಟಿಯಾ?
ಅದೃಷ್ಟ ಚೀಟಿ ಅತ್ತಂದು ಬೇತೇನೆ.
ಬೇತೇನೆ.
ಆ ಚೀಟಿ ಮತದಲ್ಲ ಕೊರ್ರೆದ್ದಿ.
ಹಾ.
ನಮ್ಮ ಬರೀ ನಾವು.
ಹಾ.
ಅಂಚ ಐದಕ್ಕ
ಅಯ್ಯೋ ದೇವ.
ಯಾ ಬರೆಯಾರೆ ಬೇರೆ.
ಇನ್ನೊಂದು ಸೃಷ್ಟಿಯ ಮಾರ್ರೆ.
ಅಂಚ ಐಟ್ ಒಂಜಿ ಸಾವಿರ ಇರು ಕೊರಿಯರ್ನ.
ಹಾ.
ಐಟ್ ಎಡ್ಡೆಡ್ಡೆಂದ ಉಂಡು ಗಾಡಿ ಉಂಡು.
ಹಾ.
ಗಾಡಿಯ ಪೊಯ್ಯೇಡು ಪೋಪುನ ಗಾಡಿ ಮತ್ತೊಂಡತಿ.
ಪೊಯ್ಯೆ.
ತಾರ್ ತಾರಂದೆ ಪೋಪುಂಡತಿ ಗಾಡಿ ಮತ್ತ.
ಹಾ, ಗೊತ್ತಾಂಡು.
ಅವು ಉಂಡು ಗಾಡಿ ಉಂಡು.
ಮಲ್ಲ ಚಕ್ರದ.
ಆ, ಮಲ್ಲ ಚಕ್ರದ ಬೊಕ್ಕ ರಡ್ಡು ಚಕ್ರದ ಉಂಡು. ರಡ್ಡು ಚಕ್ರದ ಒಂಜಿ ಒಂಜಿ ಫಲಿತಾಂಶ ಪತ್ತು ಪತ್ತು ಗಾಡಿ ಉಂಡು.
ಹಾ, ಹಾ.
ಅಂಚ ಎಂಕಲ್ ನಾವು ಒಂಬತ್ತು ಒಂಬತ್ತಾಂಡ ದುಮ್ಮನ ದುಮ್ಮದ ತಿಂಗಳದ ಮುಪ್ಪಗು ದುಂಬು ಇರು ಒಂದ್ಸಾರ ಕೊಣತು ಕೊರಿಯರ್ ನೀರಿಗೆ ವಿಶೇಷ ಒಂಜಿ ಬಹುಮಾನ ಕೊರ್ಪ ಎಂಕಲ್.
ಆತ.
ಹಾ ಬಂಗಾರದ ಒಂಜಿ ಇಂದು ಉಂಗಿಲ ಉಂಗಿಲ ಅಂಡ ಅವು ನೆಡ್ದಿಲ್ಲ ಸಪರಪ್ಪುಂಡು.
ಹಾ. ಹಾ.
ಆಂಡಲ ನಿಕ್ಲೆ ಧರ್ಮ ದಿಕ್ಕುನತ.
ಆಯ್ತು.
ಆ ಅಂಚ ಧರ್ಮ ಒಂಜಿ ಸಾವಿರ ಏರ್ ಕೊರ್ಪೀರಿ ಬಂಗಾರ.
ಧರ್ಮಗು? ಒಂಜಿ ಸಾವಿರ ಕಟ್ಟುದು. ಆತ.
ಬೊಕ ಆ ಅಂಚ ಐಡ್ದ ಬೊಕ್ಕ ಒಂಜಿ ಸಾವಿರ ಇರುಗು ಪದ್ರಾಡು ತಿಂಗಳು ಕೊರಿಯರ್ನ ಕಡೇಕ್ ಎಂಕಲ್ನ ಇಲ್ಲಿ ಕೊರ್ಪ ಇಲ್ಲಿ.
ಚಂದ. ನಿನ್ನೆ ಇಲ್ಲ.
ಎನ್ನ ಇಲ್ಲಿ ಕೊರ್ದ್ಯಾನ್ ಮಾರ್ಗದರ್ಶಿ ಜೆಪ್ಪೋಡು ಅನ್ಪುನ.
ಬುಕ್ಕ.
ಎನ್ನತ್ತಿ ಪದ್ರಾಡನೆ ಬಹುಮಾನ ಇಲ್ಲಿ.
ಹಾ.
ಇತ್ತ ಇರ್ ಒಂದೊಂದ್ ಸಾವಿರ ಕಟ್ಟುವಾರ ತಿಂಗಳು.
ಅಂದ್ ಅಂದ್.
ಪದ್ರಾಡು ಸಾವಿರ ಆಪಣೆ.
ಅಂದ್.
ಪದ್ರಾಡು ಸಾವಿರ ಯಾನ್ ಐವ ಲಕ್ಷದ ಇಲ್ಲು ಕೊರ್ಪು.
ಛ, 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 ಅಂದು ಮನುಷ್ಯ.
ಅತ್ತ.
ಅಂದಪ್ಪ.
ಆ ಅಂಚ ನನೊಂಜಿ ಅಸಲ ಒಂದು ದಾಲಜ್ಜಿ ಅಸಲ ಪನ್ನೇರ ಕೊಂಡು ಸುಮಾರು ಉಂಟು ಬೇರೆ.
ಇಂಚ ಮಾರ್ರೆ, ಅಸಲ.
ಇಂಚ ಗೊತ್ತುಂಡಿ.
ಹಾ.
ಇತ್ತೆ ಒಂಜಿ ಸಾವಿರ ಕಟ್ಟುನೆ ತೆಲೆಕ ಮುಪ್ಪ ಸಾವಿರ ಜನ ಅಲ್ಪ ಅಂಕ್ಲ.
ಹಾ. ಓ ದೇವರೇ.
ಮುಪ್ಪ ಸಾವಿರಗು ದುಡ್ಡೇ ತಾಂಡು.
ಅತ್ತ.
ಏತಾಂಡು.
ಮೂಜಿ ಕೋಟಿ.
ಹಾ ಮೂಜಿ ಕೋಟಿ ಅಣ್ಣ.
ಹಾ.
ಮೂಜಿ ಕೋಟಿ ಅಣ್ಣ ನನ್ನ ಎಂಕ್ ಮುಲ್ಪ ಒಂಜಿ ಒಂಜೇ ಕಾಲ್ ಲಕ್ಷದ ಒಂಜಿ ರಡ್ಡು ಚಕ್ರದೇನು ಪತ್ತು ಕೊರ್ನ ಏತು ಪೋಂಡು ಬೇರೆ.
ಓ ದೇವರೇ.
ಪದ್ನೇ ಎಚ್ಚ ಒಂಜರ ಲಕ್ಷ ಬತ್ತಲಿ ಪದ್ನೈದು ಲಕ್ಷ ಪೋಯಿನೆ ಒರಿ ನಾವು.
ಅತ.
ಒರಿನೇನು ತೆತ್ತಿಯರುಂಡು ಐಕ್ ಬಡ್ಡಿ ವಾರ ಪೂಜಾ.
ಹಾ. ಅಂದಪ್ಪ.
ತಿಂಗಳು ತಿಂಗಳು ಅನಗ ಅಂಚ ದುಂಬು ದುಂಬು ಬಡ್ಡಿ ಮಾತಾಪುಂಡ ಕಡೆ ಕನಗ ಒಂಜಿ ವರ್ಷ ಅನಗ ದುಡ್ಡೇ ತಾಪುಂಡು.
ಹಾ. ಅತ.
ಆ ಐದು ಬುಕ್ಕ ಹಾಕ್ಲೆ ಪನ್ಪುಂಡು ನಿಕ್ಲೆ ಕೊರ್ಜನ ಪದ್ರಾಡು ಸಾವಿರ ಎಂಚಿನ ಬರ್ಪು ನಾವಿನ್ ಕೊರ್ಪ.
ಅಂದಪ್ಪ.
ಪದ್ರಾಡು ಸಾವಿರ ಎಂಕ್ಲ ಕೊರ್ನೆ ನಿಕ್ಲ್ ತೆತ್ತೊನ್ನೆ ನಿಕ್ಲ್ ಬನ್ನೆ ನಿಂಕ್ಲ ಕೊರಿಯರೆದ್ದಿ.
ಅವನ್.
ಅಪ್ಪ ಎಂಕ್ಲಗ್ ಒಟ್ಟುಗು ಪದ್ರಾಡು ಸಾವಿರ ಇತ್ತ ಆತು ಮುಪ್ಪ ಸಾವಿರದ ಎಂಕ್ಲ ಸಾಮಾನು ಕಣ್ಣನಗ ಪದ್ರಾಡು ಜನಕ್ಕೆ ಮಾತ್ರ ಎತ್ತೆ ಮುಳು ಪೋಪುನು.
ಹಾ. ಅಂದಪ್ಪ.
ಐದು ಬುಕ್ಕ ಅಪ್ಪಗ ಮುಪ್ಪ ಸಾವಿರ ಪದ್ರಾಡು ದೆತ್ತನ ಏತಾಪುಂಡು ಇರುತ್ತೊರ್ಮ ಸಾವಿರ ಚಿಲ್ಲರೆಜ್ಜ.
ಹಾ. ಅಂದಂದು.
ಆತು ಜನಕ್ಕೂ ಎಂಕ್ಲ ಒಂಜಿ ಪತ್ತು ಸಾವಿರದ ವಸ್ತು ತೊಂಡಲ ಎಂಕ್ಲೆಗೆ ಐದು ಸಾವಿರ ಆಜಿ ಸಾವಿರ ಬರ್ಪುಂಡು. ಅಲ್ಪಲ ಆಜಿ ಸಾವಿರ ಬರುಂಡು.
ಹ್ಮ್.
ಅಂಚ ಮತ್ತೆ ಲೆಕ್ಕ ಇರೆ ಪಂಡನೆ ಎಲ್ಲ ಇರ್ಲ ಶುರು ಮಲ್ತಾರನ.
ಅಂದಂದು.
ಅಂಚ ಪದ್ರಾಡು ಸಾವಿರಕ್ಕೂ ಇಲ್ಲಿ ತಿಕ್ಕೊಂಡು.
ಹಾ.
ಜನ ಮಲ್ಪೇರೆ ಪಿದಾಡ್ನು.
ಅಂದಪ್ಪ.
ಬೊಕ್ಕ ಕೆಲವದ ಮತ್ತೆ ಎಂಕಲ್ನ ಉಳ್ಳಾಯ್ತವೆ ಅವರ ಡೈನ್ ಮತ್ತೆ ಪನಿಯರೇಜಿ ಅಂಚ ಪಿದಾಡ್ತೀನಿ.
ಅಂದ
ನಾನೊಂಜಿ ನೆನಪುದಿಲ್ಲ ಬೇರೆ ಯಾನೊಂದು ಗಂಭೀರವಾದ ಯೋಚನೆ ಅಲ್ಪ್ಲೆ ಇತ್ತ ಯಾನ್ ಏರೇನು ಎಲ್ಲೆ ಮಲ್ಪುನತ್ತಿ ಏರೇನು ಮಲ್ಲೆ ಮಲ್ಪುನತ್ತು ಕಂತಡು ಕೊರ್ಪುನಕ್ಲು ಇತ್ತು ನೆಟ್ಟು ಏತು ಪಾಪದಕ್ಲನ ಇಲ್ಲಲ್ಲ ಕಡೆಪ್ಪು ನಾವು ಕುಂಟು ಗುರ್ದು ನಾವು ಐದು ಬುಕ್ಕಂದು ಇಂಚ ಎಲ್ಲಿಯ ಕಡೆಪುನಾರ್ ಇಂಚ ಕೈದಿದ್ದು ಇಂಚ ತಕೊಂಟಾರೆ ಪುರ ಅಂದ ಬೆಚ್ಚೋಡು ತಿರ್ಕೊಂಡು ಬೆಚ್ಚೋಡು ಉಳ ಇಡೀ ಬೆಚ್ಚ ಹಾಪುಂಡತಿ ಮುಕ್ಕಲ್ನ ಬುಲಿಕೋಟೆ ತಿಕ್ಕಲ್ನ ಸಂಕಾಸನ ಮಾತಾಪುಂಡ ಐತೋಳೆ ಅವು ಆ ಒಂಚೆ ಬಣ್ಣಗ ಮುಚ್ಚಲ್ದೆ ಪೊಡಿ ಇಡೀ ಗೋಡಿ
ದಾಯ್ದಾವು ಎಂಚಿನ ಸರಿ. ಹಾ ಹಾ ಅವೈಕು ಬೆಚ್ಚೊಡು ಗುರ್ಬೆ ಅಂದಪ್ಪ.
ಅಂಚ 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 ಮತ ಅಂಚಿತ್ರ ಮತ ವ್ಯವಸ್ಥೆ ಈ ಪಾಪದ ಇಲ್ಲ ಎಂಚ ಬತ್ತಂಡಿ ಬೊಕ್ಕ ಪಾಪ ಆ ಅರ್ಗಂಟೆ ಗಂಡಾಟೆ ಅರ್ಜೆಂಟ್ ಐತ್ಲ ಅತ್ತಿ ಮೇರೆ ಇಂದೆ ತುಲೆ ಪಾಪದಕಲ್ ಇಲ್ಲ ಇತ್ತೆ ಮಲ್ಲ ಮಲ್ಲ ಗಾಡಿ ಗಣಪತಿಯರ ಎಂಚ ಕಂತಡು ಕೊರ್ಪುನಕ್ಲು ಇತ್ತಿನೇಟು ಪನ್ಯರ ಪನ್ಪೇರು ಬಡ್ಡಿ ಆಯನ ಹೆಚ್ಚಾನ್ ಬಡ್ಡಿ ಆಯ ಮೇನಕಲ್ನ ಕುಟುಂಬದ ಏನ ಕಮ್ಮಿ ಕೊರ್ದು ಅತ್ತೆ ನಾ ಬಡ್ಡಿ ಅಂದ್ರೆ ಏರ್ಲಂದ್ ಮಲ್ಪು ಜೇರು ಬೇರೆ ಆ ಅಂಚ ಐತೆ ಆಂಡ್ ಸಾಧಾರಣ ಒಂಜಿ ಪದ್ನಾಜಿ ಸಾವಿರ ಆಂಡ್ ಪದ್ನಾಜಿ ಆಂಡ್ ಎನ್ನ ಜನ ಪದ್ನಾಜಿ ಆತಿಜಿ ಎಂಜಿನ ಉಲಾಯಿಲೆಪ್ಪೇನ ಪದ್ನಾಜಿ ಸಾವಿರ ಜನ ಆಂಡ್ ಅಂಚತೆ ಈರ್ನೊಂಜಿ ಪುದಾರ್ ಪಾಡ್ಗ ಏತ್ ಪುದಾರ್ ಪಾಡ್ಗ ಏರ್ನ
ಹಾ ನಿನ್ನೆಲೆ ಕಾನೆ ಅವಳ ಅರ್ಗಂಟು. ಹಾ ಎಂಚ ಹಾ ಬುಕ ಬೊಕ ದಾಯಿ ಗುರು ಅದು ಪದ್ನಂಜಂಡ. ಹಾ ಹಾ ಎನ್ನನ ಎನ್ನ ಬೋರ್ಚ್ ಮಾರೆ ಬೋರ್ಚಿ.
ದಾಲಾಬ್ಜಿ ಪಾಡ್ಲಿ ಈರ್ನ ಪೊಕ್ಕಡೆ ದಾಯಿ ದುಡ್ಡನ್ನು ಒಲ್ದಿಪರ್ ಮಲ್ಪಲಿ ಆ ಏತ್ ಏತ್ ಪಾಡುಡು ಒಂಜಿ ಸಾವಿರ ಎಂಚಿನ ಬೇರೆ ಬೊಕ ಒಂಜಿಲ್ಲ ಇರು ಪತ್ತು ಲಕ್ಷ ತೊಂಜಾರ ಇರು ಒಂಜಿ ಪತ್ತು ಪುದಾರ್ ಪಾಡ್ಲಿ ಹೊಸ
ಹಾ ಇಪ್ಪಡು ಬಾಳ ಒಂಜಿ ಯಾರು ಇತ್ತೆ ಸದ್ಯಗು. ಹಾ ಬೋಳ್ದೆ ತಂದೆ ಬೋಳ್ದೆ ತಂದೆ.
ಅಂಚತ್ತು ಪನ್ಪುನೆ ಏರ್ಲನ್ನ ಬರ್ಪುನಕ್ಲು ಬರ್ಪುನ ಕಿರ್ನ ಐತಂడి
ಹಾ ಕೇರ್ಪೆ.
ಹೆಚ್ಚುಂಡು ಅಜಂತ ಹತ್ತು ಪುದಾರ್ ಪಾಡ್ಗ ಇರ್ನ.
ಹಾ ಇಪ್ಪಡು ಕಟ್ಟಡತ ದಾಲಜ್ಜಿ
ಹಾ ಪತ್ತು ಇರ್ನ ಏತ್ ಬೇರೆ ಆ ಕಟ್ಟು ಚಿನ್ನ ಕೊರ್ಪು ಹೊರ ಕಟ್ಟಣ ದುಡ್ಡು ಬೇರೆ ಅದಕ್ಕೆ ಅಂದು
ಆವ
ನಿನ್ನ ಪಡ್ಗಣ ಆ ರಡ್ಡು ರಡ್ಡುಂಡು ಗ್ಯಾಣ ಈರ್ನ ಅಣ್ಣನ ಚಂಡಿದಾರನ ಓ ಈರ್ನ ಎತ್ ಪಾಡ್ಕ ಅಂದು ಪುದಾರೆ ಬೋಡ್ಚಿಂದಂಡಾಯ್ಜಿ ಸೇರೋಡು
ಎಂಜಿನ ಎಂಗೊರ್ಜಿ ಆಪುಜಿ ಬೊಡ್ಚಿ.
ಆ ಜನಕ್ಕೆ
ಕೂಡ ಈಲು
ಈ ಎತ್ತಿ ಕನೊಟ್ಲೆನ್ನ ಇಲ್ಲಿ ತಿಕ್ಕೊಂಡಿರೋ ನಾಳೆ ಸೇರ್ಲಿ ಸೇರ್ಲಿ
ಆಪುಜಿ ಮಾರೆ, ಬೊಡ್ಚಿ ಪಂಡ ಬೊಡ್ಚಿ ಆತೆ.
ಎಲ್ಲ ನೀರ್ನ ಒಯ್ಕ್ಲ ಬರ ಏನು
ಆಪುಜಿ ಬರೋಚಿ.
ಉಯ್ಕ್ ಮಾರೆ ಉಯ್ಕ್
ಈರ ಈರ್ ಚಿಕ್ಕನ ಪಾಡ್ಗ ನೇತು ಪುದಾರ್ ಪಾಡ್ಗ ಪಾಡ್ಗ ದಲ ಇಪ್ಪಾಡು ಎನ್ನೊಳೊಂಜಿ ಇಪ್ಪಾಡು ಪಾಡ್ಲಿ ರಡ್ಡು ಈರ್ನ ರಡ್ಡು ರಡ್ಡು ಪತ್ತು ಹನ್ನೆರಡು ಹನ್ನೆರಡು ಹದಿನಾಲ್ಕು ಹದಿನಾಲ್ಕು ಎರಡು ಹದಿನಾರು ನಿಕ್ಕಲ್ನಲ್ಲ ಪದ್ನಾಜಿ ಅಂಡು ತುಲಿ ಪುದಾರ್ ಬೊಕ್ಕ ಅಪ್ಪ ಎನ್ನ ಪದ್ನಾಜಿ ನಿಕ್ಕಲ್ನ ಪದ್ನಾಜಿ ಆ ಇತ್ತೆ ನನ್ನೊಂಜಿ ಇಲ್ಲಿಲ್ಲಡೆ ಪೋದು ಅಕ್ಲಂಜಿ ಒಂಜಿ ಮಂಗೆ ಅನ್ಪುನ ಕಾರ್ಯಕ್ರಮ ಉಂಟು ಬರ್ತೆ ದಾನೆ ಹಾಪುಂಡು ಪಿದಾಡು.
ಎರಡು. ಏ ಉದಾರ ಹಾ ಹಾ ಸರಿ.